ನಮಸ್ಕಾರ ಎಲ್ರಿಗೂ, PREETHIYINDA KALA CHANNEL ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಹೆಲ್ದಿಯಾಗಿ ತಿನ್ನಬೇಕು, ರುಚಿಯಾಗಿ ತಿನ್ನಬೇಕು, ಹೊಟ್ಟೆ ತುಂಬ ತಿನ್ನಬೇಕು ಮತ್ತು ಡಯಟ್ ಕಾನ್ಷಿಯಸ್ಸನ್ನು ಇರಬೇಕು ಅಂದರೆ ಈ ಥರ ಟ್ರೈ ಮಾಡ್ಕೋಬೋದು. ಆದರೆ ಎಲ್ಲರೂ ಮಾಡ್ತೀರಾ ನೋಡಿರಿ, ನಾನು ಮಾಡೋ ಥರನೂ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ಎಲ್ಲ ತರಕಾರಿಗಳ್ನು ಹೆಚ್ಚಿಗೆ ಕ್ವಾಂಟಿಟಿಲಿ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ. ನೋಡಿರಿ, ಈ ಗ್ಲಾಸಲ್ಲಿ ಒಂದು ಗ್ಲಾಸು ಬನ್ಸಿ ರವೆನ ತೊಗೊಂಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ತೆಂಗಿನಕಾಯಿ, ಅದನ್ನು ಅಷ್ಟೇ ಜಾಸ್ತಿ ಕ್ವಾಂಟಿಟಿಲೇ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಬಂದ್ಬಿಟ್ಟು ಇದಕ್ಕೆ ಸ್ವಲ್ಪ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಆದರೂ ಹಾಕ್ಕೋಬೋದು ಅಥವಾ ಕೊಬ್ಬರಿ ಎಣ್ಣೆನಾದರೂ ಹಾಕ್ಕೋಬೋದು. ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿದಾದ ನಂತರ ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಆದರೆ ನಾನು ನಮ್ಮನೇಲಿ ಯಾವ ಎಲ್ಲರೂ ಮಾಡ್ಕೋತೀರಾ, ಆದರೆ ನಾನು ನಮ್ಮನೇಲಿ ಯಾವ ಥರ ಮಾಡ್ತೀನಿ, ನೀವು ಸಹ ಅದನ್ನು ಈ ಥರ ಮಾಡ್ಕೊಳ್ಳಿ. ಚೆನ್ನಾಗಿರುತ್ತೆ, ಡಯಟ್ ಕಾನ್ಷಿಯಸ್ ಆಗಿರುತ್ತೆ, ಹೊಟ್ಟೆ ತುಂಬುತ್ತೆ, ರುಚಿಯಾಗೂ ಸಹ ಇರುತ್ತೆ. ಹಾಗಾಗಿ ಅದಕ್ಕೆ ಈರುಳ್ಳಿ ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಕೊಂಡು ಅದು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆಯೇ ಈರುಳ್ಳಿ ಫ್ರೈ ಆದ ನಂತರ ಫ್ರೈ ಆಗಬೇಕು ಅಂದರೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ರೆ ಬೇಗ ಈರುಳ್ಳಿ ಫ್ರೈ ಆಗುತ್ತೆ. ಹಾಗಾಗಿ ಈಗ ಅದಕ್ಕೆ ತರಕಾರಿಗಳನ್ನೆಲ್ಲ ಹಾಕೋಣ. ಹುರುಳಿಕಾಯಿ, ಕ್ಯಾರೆಟು, ಆಲೂಗಡ್ಡೆ, ಬೇಕಂದರೆ ಬಟಾಣಿ, ಹಸಿ ಬಟಾಣಿ ಇದ್ದರೆ ಅದನ್ನು ಹಾಕೋಬೋದು. ಈ ಥರ ಜಾಸ್ತಿ ತರಕಾರಿ ಹಾಕ್ಕೊಳ್ಳೋದ್ರಿಂದ ನಾವು ಈ ಪಲಾವ್ಗಾಗಿರ್ಬೋದು ಅಥವಾ ಈ ಉಪ್ಪಿಟ್ಟಿಗಾಗಿರ್ಬೋದು ಸ್ವಲ್ಪ ಜಾಸ್ತಿ ತರಕಾರಿ ಸೊಪ್ಪುಗಳನ್ನ ಹಾಕ್ಕೊಂಡು ಅಕ್ಕಿ ಮತ್ತು ರವೆನ ಕಡಿಮೆ ಹಾಕ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ. ಮತ್ತು ಡಯಟ್ ಕಾನ್ಷಿಯಸ್ ಇರೋವಂಥವ್ರಿಗೆ ಕಾರ್ಬೋಹೈಡ್ರೇಟನ್ನು ಸಹ ಕಡಿಮೆ ಯೂಸ್ ಮಾಡ್ದಂಗೆ ಆಗುತ್ತೆ ಮತ್ತು ಹೆಚ್ಚಿಗೆ ತರಕಾರಿ ಸೊಪ್ಪುಗಳನ್ನೂ ತಿಂದಂಗೆ ಆಗುತ್ತೆ. ಹಾಗಾಗಿ ಟೊಮೊಟೊನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ಪಕ್ಕದಲ್ಲೇ ಬೇಗ ಆಗಬೇಕು ಅಂದರೆ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಂಡು ಹಾಕ್ಕೋಬೇಕು. ಹಾಗಾಗಿ ನಾನು ಸ್ವಲ್ಪ ಬಿಸಿ ನೀರನ್ನು ಬಿಸಿ ಮಾಡ್ಕೊಂಡಿದ್ದೆ ಅಲ್ಲೇ, ಅದನ್ನು ಹಾಕ್ಕೊಂಡು ಅಂದರೆ ನಾನು ಒಂದು ಗ್ಲಾಸ್ಗೆ ಮೂರು ಗ್ಲಾಸಷ್ಟು ನೀರನ್ನು ಹಾಕ್ಕೊತೀನಿ. ನಮ್ಮನೆಗೆ ಸ್ವಲ್ಪ ತೆಳುವಾಗಿರಬೇಕು, ಉದುರುದ್ರಾಗಿರ್ಬೇಕಂದ್ರೆ ಒಂದಕ್ಕೆ ಎರಡು ಹಾಕ್ಕೊಂಡ್ರೆ ನಡೆಯುತ್ತೆ. ಈಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ತೆಂಗಿನಕಾಯಿ ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿರಿ, ಇದ್ರಾಗೆ ಸೆವೆಂಟಿ ಪರ್ಸೆಂಟು ತರಕಾರಿ ಸೊಪ್ಪು ಮತ್ತು ತೆಂಗಿನಕಾಯಿ ಇದೇ ಇದೆ. ಹಂಗೆ ಈ ಥರ ಸೆವೆಂಟಿ ಪರ್ಸೆಂಟು ತರಕಾರಿ, ತರ್ಟಿ ಪರ್ಸೆಂಟಷ್ಟು ಮತ್ತು ನಾವು ಏನು ಅಕ್ಕಿ ರವೆ ಹಾಕ್ಕೋತೀವೋ ಅದನ್ನು ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗೂ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಈಗ ಎಲ್ಲರೂ ಏನು ಮಾಡ್ತಾರೆ ಅಂದರೆ ತರಕಾರಿ, ಈರುಳ್ಳಿ ಅವೆಲ್ಲ ಸ್ವಲ್ಪ ಕಡಿಮೆ ಹಾಕ್ತಾರೆ, ರವೆನ ಜಾಸ್ತಿ ಹಾಕ್ತಾರೆ. ಹಂಗೆ ಮಾಡೋಕ್ಕೆ ಹೋಗ್ಬೇಡ್ರಿ, ಉಲ್ಟಾ ಮಾಡಿ, ರವೆನ ಕಡಿಮೆ ಮಾಡಿ ತರಕಾರಿನ ಜಾಸ್ತಿ ಹಾಕ್ಕೊಳ್ಳಿ. ನೀವು ಎಷ್ಟೇ ಹಾಕ್ಕೊಳ್ರಿ ಅದಕ್ಕೆ ಸೆವೆಂಟಿ ಪರ್ಸೆಂಟಷ್ಟು ತರಕಾರಿ ಸೊಪ್ಪುಗಳನ್ನ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ.
ನೋಡಿರಿ, ನಾವು ಕರೆಕ್ಟಾಗಿ ಊಟ ತಿಂಡಿಗಳನ್ನೂ ಮಾಡ್ದಂಗೆ ಆಗುತ್ತೆ, ಸ್ವಲ್ಪ ಹೊಟ್ಟೆ ತುಂಬಾ ತಿಂದಂಗಾಗತ್ತೆ, ಕಾರ್ಬೋಹೈಡ್ರೇಟ್ ಇಂಟೇಕು ಸ್ವಲ್ಪ ಕಡಿಮೆ ಆದಂಗೆ ಆಗುತ್ತೆ. ಹಾಗಾಗಿ ಈ ರೀತಿ ಟ್ರೈ ಮಾಡಿರಿ. ಎಲ್ಲರೂ ಮನೇಲೂ ಮಾಡ್ತೀರಾ ಉಪ್ಪಿಟ್ಟು ಇದೇ ಪ್ರೊಸೀಜರನ್ನೇ, ಬಟ್ ಈ ಥರ ತರಕಾರಿ ಹೆಚ್ಚಿಗೆ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಮಾಡೋ ಮೆಥಡನ್ನು ತೋರಿಸ್ದೆ. ಈ ಥರ ರವೆ ಹಾಕಿದ ಮೇಲೆ ಸಿಮ್ಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು, ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾನು ಮಾಡೋ ಉಪ್ಪಿಟ್ಟು ಇಲ್ಲಿ ನಮ್ಮ ನೈಬರ್ಸ್ ಆಂಟಿದಿರಿಗೆಲ್ಲರೂ ತುಂಬಾ ಇಷ್ಟ. ನಾನು ಗಣೇ ನಮ್ಮ ಪಾರ್ಕಲ್ಲಿ ಗಣೇಶನ ಇಟ್ಟಾಗ ಐದು ಆರು ಕೆ ಜಿ ಏಳು ಕೆ ಜಿವರೆಗೂ ಉಪ್ಪಿಟ್ಟು ಮಾಡಿ ಕೊಡ್ತೀನಿ ಒಂದು ದಿವಸ. ತುಂಬ ಇಷ್ಟಪಟ್ಟು ತಿಂತಾರೆ ನಾನು ಮಾಡೋ ಉಪ್ಪಿಟ್ಟನ್ನು. ಹಾಗಾಗಿ ನಾನು ಉಪ್ಪಿಟ್ಟು ಮಾಡೋದ್ರಲ್ಲಿ ಫೇಮಸ್ ಆಗಿಬಿಟ್ಟಿದ್ದೀನಿ. ನನಗೆ ನಾನೇ ಗ್ರೇಟ್ನೆಸ್ಸ ತಗೋತಾ ಇದ್ದೀನಿ. ಹಾಗಾಗಿ ಈ ರೀತಿ ಟ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಬೆಳಗ್ಗೆ ಟಿಫನ್ಗೆ ಮಾಡಿದ್ದೆ. ಮಗಳು ಕಾಲೇಜ್ಗೆ ಹೊರಟ್ಬಿಟ್ಟಿದ್ಲು, ಬರೆಯೋದಿತ್ತು ಅಂತಂದೇಳಿ ಈ ಥರ ಅವರ ಅಪ್ಪನೇ ತಿನ್ನಿಸ್ತಾಯಿದ್ರು. ಈಗೇನಂದರೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಇದು ಅಂತಂದಾಗ ಎಷ್ಟೇ ದೊಡ್ಡವರಾದ್ರೂ ಅವರು ಮಕ್ಕಳು ನಮಗೆ ಮಕ್ಕಳಾಗೇ ಇರ್ತಾರೆ, ಹಾಗಾಗಿ ತಿನ್ನಿಸ್ಬೇಕಾಗತ್ತೆ. ಹಾಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನಿಲ್ಲಿ ಒಂಬತ್ತು ಗಂಟೆ ಬೆಳಗ್ಗೆ, ಆವಾಗಲೇ ಸ್ವಲ್ಪ ಬಿಸಿಲು ಬರ್ತಾೈತೆ. ನನಗೆ ಬೆಳಗ್ಗೆನೇ ಎದ್ದು ಅರ್ಲಿ ಮಾರ್ನಿಂಗು ವಾಕ್ ಮಾಡೋಕ್ಕಾಗಿಲ್ಲ ಅಂದರೆ ಇಷ್ಟೊತ್ತಲ್ಲಿ ಒನ್ ಅವರ್ ವಾಕ್ ಮಾಡ್ಕೊತೀನಿ. ಹಾಗಾಗಿ ಮೇಲೆ ಬಂದ್ಬಿಟ್ಟು ವಾಕ್ ಮಾಡಿ ಗಿಡಗಳನ್ನೆಲ್ಲನೂ ಸ್ವಲ್ಪ ಇವತ್ತು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಸಂಜೆ ಆಗಿರ್ಬೋದು ಅಥವಾ ಯಾವಾಗಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ನೋಡಿರಿ, ಇದೆಲ್ಲ ತುಳಸಿ ಎಲೆಗಳನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಮತ್ತು ಅದು ತುಳಸಿ ಕಡ್ಡಿನೂ ಅಷ್ಟೇ, ಅದು ಸ್ವಲ್ಪ ಇದನ್ನು ಮಾಡ್ಕೋಬೇಕು, ಧೂಪದ ಬತ್ತಿಗಳು ಅದಕ್ಕೆ ಹಾಕೋಣ ಅಂತೇಳಿ ಅದು. ಹಾಗೆಯೇ ವಾಕೆಲ್ಲ ಮುಗಿಸ್ಕೊಂಬಂದ್ಬಿಟ್ಟು ಮಧ್ಯಾಹ್ನ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಈರುಳ್ಳಿ, ಒಂದೆರಡು ಒಂದೆರಡು ಸ್ಪೂನಷ್ಟು ಹುರಿದ ಕಡಲೆ ಬೀಜ, ಹಾಗೆಯೇ ಒಂದು ಸ್ವಲ್ಪ ಜೀರಿಗೆ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು, ಒಂದು ಸ್ಪೂನಷ್ಟು ಧನಿಯಾ, ಹಾಗೆಯೇ ಒಂದು ಒಂದೂವರೆ ಸ್ಪೂನಷ್ಟು ಬೆಲ್ಲ, ಮತ್ತು ಒಂದೆರಡು ಸ್ಪೂನಷ್ಟು ತೆಂಗಿನಕಾಯಿ, ಮತ್ತು ಕಾಳು ಮೆಣಸು ಒಂದು ಅರ್ಧ ಟೀ ಸ್ಪೂನಷ್ಟು, ಮತ್ತು ಹುಣಸೆಹಣ್ಣು ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ನೋಡಿರಿ, ಈ ಥರ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಹಾಗೆಯೇ ಅದಕ್ಕೆ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಮಾಮೂಲಿ ಏನು ಹಾಕ್ತೀವೋ ಅದು ಒಗ್ಗರಣೆಗೆ ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಸಿವೆ ಚಟಪಟ ಅಂತ ಸಿಡಿಲಿ.
ಹಾಗೆ ಅದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಮೀ ಚಿಕ್ಕ ಸೈಜ್ದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗಬೇಕು ಬೇಗ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದ ನಂತರ ಅದಕ್ಕೆ ಸ್ವಲ್ಪ ಟೊಮೊಟೊ, ಒಂದು ದಪ್ಪ ದೊಡ್ಡ ಸೈಜ್ದು ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಅದನ್ನು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ನಾವೇನು ಮಸಾಲ ರುಬ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಂಡು ಅದಕ್ಕೆ ಜಾರ್ ತೊಳೆದ ನೀರನ್ನು ಸಹ ಹಾಕ್ಕೊಂಡು ನಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಇದು ಮನೇಲಿ ಏನು ತರಕಾರಿ ಇಲ್ಲ ಅಂದರೆ ಈ ಟೊಮೊಟೊ ಈರುಳ್ಳಿ ಅಂತೂ ಇದ್ದೇ ಇರುತ್ತೆ ಅಲ್ವಾ, ಬೇಡ ಟೊಮೊಟೊನೂ ಇಲ್ಲ ಅಂದರೆ ಸ್ಕಿಪ್ ಮಾಡಿಬಿಡ್ಬೋದು. ಯಾಕೆಂದರೆ ಹುಣಸೆಹಣ್ಣು ಹಾಕ್ಕೊಂಡಿರ್ತೀವಲ್ಲ, ನಡೆಯುತ್ತೆ. ಟೊಮೊಟೊನೂ ಸಹ ಟೇಸ್ಟ್ ಬರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಮನೇಲಿ ಏನು ತರಕಾರಿ ಇಲ್ಲದಾಗ ಎಮರ್ಜೆನ್ಸಿಗೆ ಅಂದರೆ ಇದನ್ನು ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ಅಥವಾ ಎಲ್ಲೋ ಊರಿಗೆ ಹೋಗಿ ಬಂದಿರ್ತೀವಿ, ಎಮರ್ಜೆನ್ಸಿ ಮನೇಲಿ ಏನು ತರಕಾರಿ ಇಲ್ಲ ಅಂದಾಗ ಇದನ್ನು ಪಟ್ಟಂತ ಮಾಡ್ಕೊಂಬಿಡ್ಬೋದು. ನೋಡಿ, ಮೇಲ್ಗಡೆ ಒಂದು ಸ್ವಲ್ಪ ತೆಂಗಿನಕಾಯಿ ಉದುರಿಸ್ಬಿಟ್ರೆ ಮತ್ತು ಒಂದು ಎರಡು ನಿಮಿಷ ಚೆನ್ನಾಗಿ ಹಿಂಗೆ ಮಳ್ಳಸ್ಕೊಂಬಿಟ್ರೆ ರೆಡಿಯಾಗೋಯಿತು. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ರೆಡಿಯಾಗೋಯಿತು. ಚಟಾಪಟ್ ಅಂತೇಳಿ ಕಾಯಿಗೊಜ್ಜು. ಇದನ್ನು ಕಾಯಿಗೊಜ್ಜು ಅಂತನಾದರೂ ಅನ್ಬೋದು ಅಥವಾ ತಿಳಿ ಸಾರು ಅಂತನಾದರೂ ಅನ್ಬೋದು. ಇನ್ನೂ ತೆಳುವಾಗಬೇಕಂದ್ರೆ ಮಾಡ್ಕೋಬೋದು. ತಣ್ಣಗಾದಂಗೆ ಆದಂಗೆ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಹಂಗಾಗಿ ಸ್ಟಾರ್ಟಿಂಗೇ ತೆಳುವಾಗಿಟ್ಬಿಟ್ರೆ ತೆಳುವಾಗೇ ಇರುತ್ತೆ. ಇನ್ನೂ ತೆಳುವಾಗಬೇಕಂದ್ರೆ ಮಾಡ್ಕೋಬೋದು. ನೋಡಿರಿ, ಮಧ್ಯಾಹ್ನ ಊಟಕ್ಕೆ ಮಜ್ಜಿಗೆ, ಕೋಸಂಬರಿ, ಹುರಿದಿರ್ತಕ್ಕಂಥ ಕಡಲೆಕಾಯಿ ಬೀಜನ ಇಟ್ಟಿದ್ದೀನಿ. ಅನ್ನ ಇದು ಕುಕ್ಕರಲ್ಲಿ ಮಾಡೋದು ನಾನು ತುಂಬಾ ಕಡಿಮೆ, ಎಮರ್ಜೆನ್ಸಿ ಇದ್ದಾಗ ಮಾತ್ರನೇ ಕುಕ್ಕರಲ್ಲಿ ಮಾಡ್ಕೊತೀನಿ. ಆಲ್ಮೋ ಆಲ್ಮೋಸ್ಟ್ ಆಲ್ ನಾನು ಓಪನ್ನಾಗೇ ರೈಸ್ ಮಾಡ್ಕೊಳ್ಳೋದು. ಹಾಗಾಗಿ ಮಧ್ಯಾಹ್ನ ನಮ್ಮ ಮನೆಯವರು ಗೆ ಸ್ವಲ್ಪ ಬಿಸಿ ಬಿಸಿ ದಾಲೆ ಊಟ ಮಾಡಿಬಿಟ್ಟು ಅವ್ರಿಗೆ ಅಭ್ಯಾಸ, ಹಂಗಾಗಿ ಅವ್ರು ಇನ್ನೇನು ಬರ್ತಿದ್ದಾರೆ ಅನ್ಬೇಕಾದ್ರೆ ನಾನು ಅನ್ನ ಮಾಡಿಬಿಟ್ಟು ಡೈಲಿ ಮಧ್ಯಾಹ್ನ ಮೊತ್ತೊತ್ತು ಮುದ್ದೆನೇ ಮಾಡೋದು. ಇವತ್ತೇನೋ ಬೇಡ ಇರಲಿ, ಮೇಲ್ಗಡೆ ಎಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಂಗಾಗಿ ನನಗೂ ಮಾಡೋಕ್ಕೆ ಮೂಡಿರಲಿಲ್ಲ, ಮುದ್ದೆ ಮಾಡಿದ. ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಅನ್ನಕ್ಕೆ ಮತ್ತು ಸಾಂಬಾರು ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಮುದ್ದೆಗಿನ್ನು. ಈಗ ಅದಕ್ಕೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಉಪ್ಪಿನಕಾಯಿ. ಹೀಗಿತ್ತು. ಕೊನೆ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದ.